A one K T V ವೀಕ್ಷಕರಿಗೆ ನಮಸ್ಕಾರಗಳು.
ಪರಮ ಪೂಜ್ಯ ಶ್ರೀ ನಿರ್ಮಲಾನಂದ ನಾಥ ಮಹಾಸ್ವಾಮೀಜಿಯವರು.
ಕೆಲಸ ಮಾಡಿ ಈಗ ನನ್ನ ಜೊತೆಯಲ್ಲಿ ಕೆಲಸ ಮಾಡ್ತಾ ಇರ್ತಕ್ಕಂಥ ಈ ಗ್ರಾಮದವರಾಗಿರ್ತಕ್ಕಂಥ ರಾಮೇಗೌಡರು ಅವರು ಕೂಡ ಇವತ್ತು ಈ ಗ್ರಾಮಕ್ಕೆ ಒಳ್ಳೆ.
ಯಾರಾದರೂ ನಡೆದಿರೋದು ನೋಡಿದ್ದೀರಾ? ಇಲ್ಲ ಓಡ್ತಾರೆ, ಇಲ್ಲ ಸಿಕ್ಕಿದ ಕಡೆ ಹೋಗಿ ಸೇರ್ಕೊಂಡು ಬಿಡ್ತಾರೆ. ಇದನ್ನು ಯಾಕೆ ಇಲ್ಲಿ ಹೇಳಿದೆ ಅಂತಂದರೆ, ಇವತ್ತು ಮನುಷ್ಯನಿಗೆ ಕಷ್ಟದ ಬದುಕನ್ನು ಸರಿಯಾದ ರೀತಿಯಲ್ಲಿ ಹೋದ ಅವ ಬುದ್ಧ ಅಂತ ಇವತ್ತಿಗೂ ಕೂಡ ನಾವು ಆರಾಧಿಸ್ತಿರ್ತೇವೆ. ಈ ಕಾರಣಕ್ಕೋಸ್ಕರ ಈ ಜಗತ್ತಿಗೆ ನಾವೆಲ್ಲರೂ ಬದುಕಿನಲ್ಲಿ ಮುಳುಗಿ ಕಾಲ ಕಳೆಯೋದು ಬೇಡ. ನಾವು ಸ್ವಲ್ಪ ಎಚ್ಚರಗೊಳ್ಳೋಣ. ಎಚ್ಚರಗೊಂಡು ಸ್ವಲ್ಪ ಆಧ್ಯಾತ್ಮಿಕತೆಯ ಕಡೆಗೆ ನಾವು ಹೋದದ್ದೇ ಆದರೆ ಆಗ ಎಷ್ಟೇ ಕಷ್ಟ ಸುಖಗಳು ಬದುಕು ತರಲಿಕ್ಕೆ ಹೋಗಿದ್ದ. ಈ ಇಲ್ಲಿಗೂ ಚಿಂತಾಮಣಿಗೆ ಒಂದು ದೊಡ್ಡ ಕಾಡಿತ್ತು ಅವತ್ತಿಗಿತ್ತು, ಇವತ್ತೆಲ್ಲ ಹೊರಟೋಗಿದೆ ಕಾಡು. ದೊಡ್ಡ ಕಾಡಿತ್ತು ಅವತ್ತಿಗೆ ಗಂಡ್ಲಣಿಗೂ.
ಅನಿಲ್ ಅವರು, ಅದೇ ರೀತಿ ಕೋಮುಲ್ ಡೈರೆಕ್ಟರ್ ಆದ ಅನ್ವೇಷ್ ಅವರು, ಕೃಷ್ಣ ಬೈರೇಗೌಡರವರ ಸಹೋದರರಾದ ನಮ್ಮ ಚೌಡೇಗೌಡರು ಮತ್ತೆ ಸಮಿತಿಯ ಸದಸ್ಯರಾದಂತಹ ಎಲ್ಲರಿಗೂ ನಾನು ಧನ್ಯವಾದಗಳನ್ನು ಹೇಳ್ತಾ ಸ್ವಾಮೀಜಿಯವರ ಆಶೀರ್ವಾದ ಕಾರ್ಯಕ್ರಮವನ್ನು ತಾವೆಲ್ಲ ಸದಸ್ಯ ಹೆಲ್ತ್ ಆ್ಯಂಡ್ ವೆಲ್ನೆಸ್ ಸೆಂಟರ್ದು ಇದೆಲ್ಲ.
ಅರ್ಪಣೆಯನ್ನ ಡಾಕ್ಟರ್ ಎಂ ರಾಮೇಗೌಡರು, ನಮ್ಮ ಊರಿನ ಸುಪುತ್ರ ಅಂತ ಹೇಳಿದ್ರೆ ತಪ್ಪಾಗಲಾರದು.
ಮುಂದೆ ಹೋಗೋಣ.
ಪೂಜ್ಯರಿಗೆ ಮಲ.
ವೇಣುಗೋಪಾಲ ಸ್ವಾಮಿ ದೇವಾಲಯ ಇದು.
ಯಾವ ಊರು, ಯಾವ ತಾಲೂಕು?
ಕೋಲಾರ ಜಿಲ್ಲೆ ಶ್ರೀನಿವಾಸಪುರ ತಾಲೂಕು ಗಾಂಡ್ಲಳ್ಳಿ ಗ್ರಾಮ. ವೇಣುಗೋಪಾಲ ಸ್ವಾಮಿ ದೇವಸ್ಥಾನ ದೇವಾಲಯ ಇದು. ಇದು ಸುಮಾರು ಪುರಾತನ ಕಾಲದಿಂದ ಗಂಗರ ಕಾಲದಲ್ಲಿ ಏನೋ ಕಟ್ಟಿದ್ದು ಅಂತ ನಮ್ಮ ಹಿರಿಯರು ಹೇಳ್ತಾ ಇದ್ರು. ಬಹಳವಾಗಿ ಇದು ಶೀತ ಶಿಥಿಲ ಆಗ್ಬಿಟ್ಟಿತ್ತು. ಇದಕ್ಕೆ ರೂವಾರಿಗಳಾಗಿ ನಮ್ಮ ಎಂ ರಾಮೇಗೌಡರು ಅಂತ ಮಾನ್ಯ ಉನ್ನತ ಸಚಿವರು ಆಪ್ತ ಕಾರ್ಯದರ್ಶಿಗಳಾಗಿ ಅವರು ಮುಂದೆ ನಿಂತ್ಕೊಂಡು ಈ ಈ ಮಟ್ಟಕ್ಕೆ ಒಳ್ಳೆಯ ಒಂದು ಸುಂದರವಾದ ದೇವಾಲಯನ ನಿರ್ಮ ನಿರ್ಮಾಣ ಮಾಡಿ ಊರಿಗೆ ಒಂದು ಊರಿನವರು ಎಲ್ಲರೂ ಸಹಕಾರ ಸಹಕಾರ ಸಿಕ್ಕಿ ಎಲ್ಲ ದೊಡ್ಡ ಮನಸ್ಸು ಮಾಡಿ ಊರಿಗೆ ಊರಿನ ಜನ ಜನ ಎಲ್ಲನೂ ಮಾಡಿರೋದ್ರಿಂದ ಇಷ್ಟು ಮಾತ್ರ ದೇವಾಲಯ ಚೆನ್ನಾಗಾಗಿದೆ. ಇನ್ನು ಮುಂದೆ ಈ ದೇವಾಲಯನ ಊರಿನ ಗ್ರಾಮಸ್ಥರು ಎಲ್ಲರೂ ಇದನ್ನು ಇದೇ ರೀತಿಯಲ್ಲಿ ನೋಡ್ಕೊಂಡು ಹೋಗಲಿ ಅಂತ ನಾವು ಹೇಳ್ತೀವಿ. ಆಮೇಲೆ ಇದು ಕಾಲದಲ್ಲಿ ಅವರು ಕರೆದು ನಮ್ಮ ಊರಿನಲ್ಲಿ ಅದು ದೇವ ನಮ್ಮ ಒಕ್ಕಲಿಗ ಸಮುದಾಯಕ್ಕೆ ದೇವರುಗಳು ಅಂತ ಮಾಡ್ತಾರೆ. ಅದಕ್ಕಂತ ದೇವಸ್ಥಾನ ಇದ್ದಿದ್ದದು. ಆ ದೇವಾಲಯ ಶಿಥಿಲ ಆಗಿತ್ತು. ಅದು ಅಷ್ಟೇ, ಇವರೇ ಎಲ್ಲನೂ ಇದಕ್ಕೆ ಅವರು ಮುಂದೆ ನಿಂತು ರೂವಾರಿಗಳಾಗಿ ಊರಿನ ಗ್ರಾಮಸ್ಥರು ಅದಕ್ಕೆ ಸಪೋರ್ಟ್ ಮಾಡಿ ಊರಲ್ಲಿ ಒಂದಷ್ಟು ಸಹಾಯತ ಎಲ್ಲನೂ ಸಿಕ್ಕಿದ್ದರಿಂದ
ಬಲಜೆ ಬಲಜೆ.
ಆಮೇಲೆ ಇಲ್ಲಿ ಮಾರಮ್ಮ ಗಂಗಮ್ಮ ದೇವಾಲಯದಲ್ಲಿ ವಿಗ್ರಹಗಳನ್ನ ಪ್ರತಿಷ್ಠಾಪನೆ ಮಾಡಿ ಎಲ್ಲ ಒಂದು ಅವ್ರ ಕೊಡುಗೆ.
ಇಲ್ಲ ಬೇಡ, ಅವ್ರ ಹತ್ರ ತಗೊಳೋಣ. ಅವ್ರ ಹತ್ರ ಬೈಟ್ ಬೇಡ ಬಿಡು.
ನೂರಮರ್ದನಂ ದೇವಕೀ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. ಇವತ್ತು ಕೋಲಾರ ಜಿಲ್ಲೆ ಶ್ರೀನಿವಾಸಪುರ ತಾಲೂಕು ಗಾಂಡ್ಲಹಳ್ಳಿ ಗ್ರಾಮ. ಇಲ್ಲಿ ಅನಾದಿ ಕಾಲದಿಂದಲೂ ನೆಲೆಸಿರುವಂತಹ ರುಕ್ಮಿಣಿ ಸತ್ಯಭಾಮ ಸಮೇತ ಶ್ರೀ ವೇಣುಗೋಪಾಲ ಸ್ವಾಮಿ ಈ ಗ್ರಾಮದ ಪ್ರಜೆಗಳಿಗೆ, ಸುತ್ತಮುತ್ತಲಿನ ಗ್ರಾಮದ ಪ್ರಜೆ ಪ್ರಜೆಗಳಿಗೆ ಅವರವರ ಇಚ್ಛೆಗಳನ್ನು ಪೂರೈಸುತ್ತಕ್ಕಂತಹ ವೇಣುಗೋಪಾಲ ಸ್ವಾಮಿಯ ದೇವಸ್ಥಾನವು ತುಂಬ ಶಿಥಿಲಗೊಂಡಿರುತ್ತೆ. ಕಳೆದ ಒಂದು ವರ್ಷದ ಹಿಂದೆ ನಮ್ಮ ಭಕ್ತಾದಿಗಳೆಲ್ಲರೂ ಈ ದೇವಸ್ಥಾನದ ಮರು ನಿರ್ಮಾಣ ಕಾರ್ಯಕ್ರಮವನ್ನು ಹೊಂದಿಕೊಂಡಿರ್ತಾರೆ. ಅದು ಮೂರು ದಿನದ ಹಿಂದೆ ಶುರುವಾಗಿ, ಅಂದರೆ ಎಂಟು, ಒಂಬತ್ತು, ಹತ್ತನೇ ತಾರೀಕು ಇವತ್ತಿಗೆ ಗೋಪುರ ನಿರ್ಮಾಣ, ಕಲಶಾರಾಧನೆ, ಹಾಗೆ ಅದೇ ರೀತಿ ವೇಣುಗೋಪಾಲ ಸ್ವಾಮಿಯ ನೂತನ ವಿಗ್ರಹಗಳನ್ನು ಪ್ರತಿಷ್ಠಾಪನೆ ಮಾಡಿ ಇವತ್ತಿಂದ ಪೂಜಾ ಕೈಂಕರ್ಯಗಳನ್ನು ಯಥಾಸ್ಥಿತಿಯಾಗಿ ಪ್ರಾರಂಭ ಮಾಡ್ತಾ ಇದ್ದೀವಿ. ಎಲ್ಲರಿಗೂ ಒಳ್ಳೆಯದಾಗಲಿ, ಗ್ರಾಮಸ್ಥರಿಗೆ, ನಾಡಿಗೆ, ದೇಶಕ್ಕೆ ಒಳ್ಳೆಯದಾಗಲಿ ಅಂತ ಹಾರೈಸ್ತಾ ಇದ್ದೀವಿ. ನಮಸ್ಕಾರ.